ವಿಭಾಗ ಹಿಂದೆ ನಾವು ಯಾರ್ದಂದ್ರೆ ಅದು ಎಂಟ್ರಿ ಮಾಡಿದ್ರೆ ಅಧಿಕಾರಿಗಳಿಗೆ ತೊಂದರೆ ಆಗುತ್ತೆ ನನ್ನ ಪ್ರಕಾರ.
ಯಾರೋ ನಿಮ್ಮ ಅಣ್ಣ ತಮ್ಮ ಏನಾರು ಆದ್ರೆ ಕಾನೂನು ಪ್ರಕಾರ ತೊಂದರೆ ಆಗುತ್ತೆ. ಸ್ವಾಧೀನ ನಿಮಗೆ.
ಅದೇನ್ ಸರ್ವೆ ನಂಬರ್ ಜಾಗನಾ? ಸರ್ವೆ ನಂಬರ್ ಏನಪ್ಪ? ಸರ್ವೆ ನಂಬರ್ ಅಲ್ಲಿ ಈ ಸೋತಿ ಹೆಂಗಪ್ಪ ಮಾಡಕ್ ಬರ್ತದೆ? ಏನೋ ಹೇಳ್ತೀರಪ್ಪ, ಕರೆಕ್ಟ್ ಆಗಿ ವಿಷಯ ತಿಳ್ಕೊಳ್ಳಿ. ಬೇಕಾದ್ರೆ ಕೂತ್ಕೊಂಡು ಯಾರನ್ನ ಏನ್ ಕೇಳಿ ಏನು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ತಪ್ಪಮ್ಮ, ಯಾರೋ ಒಬ್ರು ತಪ್ಪು ಮಾಡಿದ್ರೆ ಎಲ್ಲ ತಪ್ಪು ಮಾಡಕ್ಕಾಗತ್ತ? ಸರ್ವೆ ನಂಬರ್ಗೆ ಕಂದಾಯ ಕಟ್ಟಕ್ ಬರೋದಿಲ್ಲ, ಆದ್ರೆ ಇದಕ್ಕೆ ಮನೆಗೆ ಹೇಳಿ.
ತಿಪ್ಟೂರು ತಿಪ್ಟೂರು ತಿಪ್ಟೂರ್ದು.
ಇವರು ಅಲ್ಲಿ ವಾಸ, ಬಾಗೂರು ಹೋಬ್ಳಿ.
ಏನಾಗಬೇಕು ಅದು?
ಅದೇ ದಾಖಲೆ ಮಿಸ್ಸಿಂಗ್ ರೆಕಾರ್ಡ್ಸ್ ಹೋಗಿದೆ ಅಂತ.
ಆಗುತ್ತೆ ಬಿಡಿ, ಸಾಹೇಬ್ರು ಹೇಳಿದ್ರಲ್ಲ ಎಲ್ಲಾರು ಬಾಹುಬಲಿ.
ಅವರು ಹಿಂದೆ ಅಳತೆ ಮಾಡೋವರೆಗೂ ಬಂದ್ಬಿಡ್ತು, ಹಿಂದೆ ಎಲ್ಲ ನಡೀತಿತ್ತಲ್ಲ.
ಎಲ್ಲ ಎರಡನೇ ಹಂತದಲ್ಲಿ ಡೈರೆಕ್ಷನ್ ಆಗುತ್ತೆ. ಮಿಸ್ಸಿಂಗ್ ಫೈಲ್ ಇದ್ದಾವೆ ಡೈರೆಕ್ಷನ್ ಕೂಡ ಮಾಡ್ತಾರೆ.
ಈಗ ನಿಮ್ ತಾಲೂಕೆ ಅಲ್ವಾ? ಆಯ್ತು. ಏನ್ರಿ ಏನ್ ಆಗೋ ಚಾನ್ಸ್ ಇದೆಯಾ? ಬಾಗೂರು ಹೋಬ್ಳಿ, ಹಣತಿ ಗ್ರಾಮ, ಈಗೇನೋ ರೆಕಾರ್ಡ್ಸ್ ಇಲ್ಲ ಅಂತ ಹೇಳ್ತಾರೆ.
ಇವರು ಮೂಲತಃ ತಿಪಟೂರು, ಜಮೀನ್ ಇಲ್ಲಿದೆ. ಇದೊಂದು ನೋಟ್ ಮಾಡ್ಕೊ.
ಇರೋದ್ ಪಟ್ ಅಂತ ಹೇಳ್ಬಿಟ್ರು. ಏನೋ ವ್ಯವಸಾಯ ಮಾಡ್ತಾ ಇದ್ದಾರೆ. ಅವ್ರೇನಾದ್ರು ಫಾರ್ಮ್ 57 ಹಾಕಿದಾರ? ಹಾಕಿಲ್ಲ ಅಂದ್ರೆ ತೆರವು ಮಾಡಿ, ಹಾಕಿಲ್ಲ ಅಂದ್ರೆ ತೆರವು ಮಾಡಿ. ಫಾರ್ಮ್ 57 ಇದ್ರೆ ವಿಲೆ ಮಾಡಿ, ಅರ್ಜಿನೇ ಇಲ್ಲ ಅಂದ್ರೆ ತೆರವು ಮಾಡಿ. ಹಾ ಹಾ ಕೇಸ್ ಹಾಕುವಪ್ಪ, ಎಸಿ ಕೋರ್ಟ್ಗೆ ಹಾಕ್ಬೇಕಾ? ಫಸ್ಟ್ ಎಸಿ ಕೋರ್ಟ್ ಅಲ್ವಾ ನಿಮ್ಗೆ ಕೊಡ್ಬೇಕು, ಎಸಿ ಕೋರ್ಟ್ ಕೇಸ್ ಹಾಕ್ತಾರೆ. ಏನ್ರಿ ಎಸಿ ಅವ್ರು ನೋಡಿ ಬರೀತಾ ಇರ್ಲಿಲ್ಲ, ಅವರು ತಹಸೀಲ್ದಾರ್ ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು ಅಂತಾರೆ. ಕೇಳಿ ಸರಿ ಕೇಳ್ತಾರೆ. ನನ್ ಪ್ರಕಾರ ಸಿವಿಲ್ ಕೋರ್ಟ್ ಹೋಗ್ಬೇಕು. MR ಆಗಿದೆಯಾ ಇವತ್ತು? ಹಾ, ಹಂಗಾದ್ರೆ ನೀವು ಕೋರ್ಟ್ಗೆ ಹೋಗ್ಬೇಕು. ಎರಡನೇ ಕೈ ಬದಲು ಚೆಕ್ ಮಾಡಿ.
ನೋಡಿ, ಈಗ ಇವ್ರಿಗೆ ಬರಕ್ ಬರಲ್ಲ ಅಂತ ಹೇಳಿದ್ರು, ಆದ್ರೆ ಆಮೇಲೆ ಬೇರೆಯವ್ರಿಗೆ ಮಂಜೂರು ಮಾಡಿದಾರೆ.
ಮಾಡ್ಸಿ.
ಆಯ್ತು ಸರ್, ಹೇಳಿದ್ದೆ ಎಷ್ಟ್ ಸತಿ ಹೇಳ್ತೀರಾ ಒಳ್ಳೆ
ನೀವು ಫೋನ್ ಮಾಡಿದಾಗ ಫೋನ್ ಇಟ್ಟು ಊಟ ಮಾಡ್ತಾ ಇದ್ದೆ. ಫೋನ್ ತಿರ್ಗಿಸಿಡ್ತೀನಲ್ಲ ಯಾವಾಗ.
ಸಮಾಧಾನ ಇದ್ದೀರಿ.
ಅಲ್ಲ, ನಿಮ್ಗೆ ನೋಡಿದೆ, ನೀವು ಹೊರಗಡೆ ಬಂದು ಇಲ್ಲಿ ಬಂದಲ್ಲಿ ನಾವು ಹೋಗಿದ್ದು. ನಿಮ್ದೇನೋ ಬೇರೆ ಕೆಲಸ ಇರುತ್ತೆ.
ಸರ್, ನೀವು ಒಂದೇ ಸಮ ಮಾತಾಡಿದ್ರಿ.
ಅದೇ ಟೈಮಲ್ಲಿ
75ನೇ ಇಸ್ವಿಯಲ್ಲಿ ಆಗಿರೋದು ಇವಾಗ 25ನೇ ಇಸ್ವಿಯಲ್ಲಿ ಮಾತಾಡಿದ್ರೆ 50 ವರ್ಷ ಆಗಿದೆ. ಏನಾಗ್ಬೇಕು ಅದು ಹೇಳಿ ಅಷ್ಟೇ.
ಮಲಗಿದ.
75ನೇ ಇಸ್ವಿಯಲ್ಲಿ ಆಗಿರೋದು ಇವಾಗ ಏನ್ರಿ ಮಾಡೋದು? ಯಾವಾಗ ಮಂಜೂರು ಮಾಡಿದ್ರು? ಯಾವಾಗ? ಆಯ್ತು, ವೆರಿಫೈ ಮಾಡ್ಸೋಣ. ಅದು ಕಾವಲ್ ಬಂದ್ರೆ ಕ್ಯಾನ್ಸಲ್ ಮಾಡ್ಸೋಣ ಬಿಡ್ರಿ. ಏ ನೋಡ್ರಿ, ಈಗ ನೋಡ ಸರ್, ಈಗ ಕಾವಲ್ಗೆ ಬಂದ್ರೆ DC ಎಸಿಗೆ ರೆಕಮೆಂಡ್ ಮಾಡ್ರಿ ರದ್ದು ಮಾಡಕ್ ಅಷ್ಟೇ. ಇಲ್ವಾ ನೋಡಿ, ಏನು ಪ್ರಾಬ್ಲಮ್ ಇದ್ರೆ ಆಗಲ್ಲ ಅಂತ ಬರ್ಕೊಡ್ರಿ, ಸುಮ್ನೆ ಮುಗುಪಾಗಿರ್ತೀರಿ.
ನಿಮ್ಮೂರ್ನ ನಮ್ ರಾಜ್ಯದಲ್ಲಿ ಏನಂತಾನೆ, ಇವಂದೆಲ್ಲ ಜಮೀನು ಚಲುವ ಅನ್ನೋದು ಅವನಿಗೆ ಬದುಕಿಲ್ಲ, ಸತ್ತವನೆ, ಇವ್ನು ಉಳ್ತಾವನೆ, ಸರ್ಕಾರದ ಸ್ವಾಧೀನ ತಗೊಳ್ಳಿ.
ಹೌದು, ಮೂರು
ಪ್ರಿಯಾರಿಟಿ
ಅದೇ
ವರ್ಷ ಆಗಿದ್ಯಾ
ಇನ್ನೊಂದು ಕೇಸ್ ಸ್ವಾಮಿ ಅಂತ ಅದೇ ಊರಲ್ಲಿ ಇನ್ನೊಬ್ಬರು ತಾತ ಸ್ವಾಮಿ, ಇವ್ರ ಜಮೀನ ಅವ್ರು ಮಾರವ್ರೆ, ಅದೇ ಹೆಸರು.
ಆಯ್ತು, ಓಕೆ ಓಕೆ, ಆಗತ್ ಬಿಡಿ, ಮಾಡ್ಸೋಣ ಮಾಡ್ಸೋಣ ಯಾಕೆ ನೋಡಿ, DC ಅವರು ದುರಸ್ತ ಆದ್ಮೇಲೆ ಇಂಡೀಕರಣಕ್ಕೆ ಬಾಕಿ ಇರೋದು ಬರ್ತಾ ಇದಾವಲ್ಲ ತುಂಬಾ. ಈಗ ಅವ್ರದ್ದು 1.5 ವರ್ಷ, ಅವ್ರದ್ದು 3 ವರ್ಷ, ಇಲ್ಲ ತಪ್ಪು ದುರಸ್ತ್ ಮಾಡಿದ್ದಾರೆ, ರಾಂಗ್ಫುಲ್ ದುರಸ್ತ್ ಆಗಿದೆ. ಇನ್ which case ಬೈದು ಅವ್ರಿಗೆ ವಾಪಸ್ ಹಾಕಿ ಕ್ಯಾನ್ಸಲ್ ಮಾಡ್ಬೇಕು. ಕರೆಕ್ಟ್ ಇದ್ರೆ ಇಂಡೀಕರಣ ಮಾಡ್ಬೇಕು. ಅವು ಈ ಎರಡರ ಮಧ್ಯೆ ನಿಲ್ಲೋದು ಯಾಕೆ? ಈಗ ಸ್ಟ್ರೀಮ್ ಲೈನ್ ಆಗಿಲ್ವೇನಪ್ಪ ಅದು? ಇವೆಲ್ಲ ಹಳೆವ
ಊರಲ್ಲಿ
ಈಗಲ್ಲ.
ಅವ್ರ ಹೆಸರಲ್ಲ ಐತೆ 3 ಕೋಟಿ.
ಏನಿದೆ ಹೇಳಿ?
ಈಗ ಅವನು ಈಗ ಏನ್ ಮಾಡ್ಬೇಕು? ಅವ್ರ ಅಣ್ಣ ತಮ್ಮದಿರೆಲ್ಲ ಕರ್ಸಿ, ಅಪ್ಪ ಹಿಂಗ್ ಇಷ್ಟು ಕೊಟ್ರೆ ಬರ್ಕೊಡ್ತೀನಪ್ಪ,
ಹಾ,
ಈಗ ಕೊಡ್ಲೇಬೇಕು. ಈಗ ಏನ್ ಬೇಕು? ಆ ಕಡೆ ಈ ಕಡೆ ಇರ್ತದೆ, ಮಧ್ಯದ 3 ಕೋಟಿ ಉಳಕ್ ಅವನೇ ಕಾಂಪ್ರಮೈಸ್ ಬರ್ತಾನೆ.
ಈಗ ಆಗೋದಿಲ್ಲಪ್ಪ. ದಾಖಲೆಯಲ್ಲಿ ಏನಿದ್ರೆ ಅಷ್ಟೇ, ಈಗ ಏನ್ ಕರೆಕ್ಷನ್ ಮಾಡಕ್ ಬರೋದಿಲ್ಲ ಅಲ್ಲ ಅಷ್ಟೇ.
ಆದ್ರೂ ಹಿಂಸೆ ಇಲ್ಲ. ಈಗ ನಮ್ಮ ಅಕ್ಕ ನಮ್ಮ ಹಿಂಗ್ ಕೊಟ್ಟವನೆ ದರ್ಗದ ಮಾಡಿಸ್ತೀನಿ ಅಂತ
ಈಗ ಅವ್ರು ಹೇಳೋದು ನಾನೇ ಹೇಳ್ತೇನೆ, ಸುಮ್ನೆ ಯಾಕೆ ಅವ್ರ ಮೇಲೆ ತಳ್ಳೋದು? 20/40 ಇದ್ರೆ 20/40ನೇ, 20/40 ಇರೋದನ್ನ 20/60 ಮಾಡಿ ಅಂದ್ರೆ, 20/60 ಮಾಡಿ ಅಂದ್ರೆ ಏನ್ ಮಾಡೋದು? ಹಾ, ಏನ್ರಿ? ಹಾ, ಆಯ್ತು, ತೆರವು ಮಾಡಕ್ ಏನ್ ಅಡ್ಡ ಇದೆ? ತೆರವು ಮಾಡಕ್ ಅಡ್ಡ ಏನಿದೆ ಅಂತ ಇನ್ನು ಕೋರ್ಟ್ ಸ್ಟೇ ಇದೆಯಾ? ಈರ ಮಾರಾಯ, ಬಡ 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 ಅಂತ ಕೋರ್ಟ್ಗೆ ಹೋಗಿದ್ದಾರೆ, ಬಟ್ ಸ್ಟೇ ಇದೆ. ಏನಂತ ಸ್ಟೇ ಇದೆ? ಅಲ್ಲಪ್ಪ, ಯಾರಿಗಿಂದ ಅವ್ರ ಜಮೀನ್ಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಕಾಲುವೆಗೆ ಇಂಜೆಕ್ಷನ್ ಕೊಟ್ಟಿದಾರಾ? ಹಾ ಹಾ, ಓ ನಿಧಾನ ಹೇಳಿ. ಹಾ ಹಾ ಹಾ
ರೆಡಿ ಮಾಡಿ ಮಂಜು
ಹೇಳಿ.
ರೆಡಿ ಇದೆ, ಕಮಿಟಿ ರೆಡಿ ಇದೆ, ರೆಡಿ.
ಕರಿಯಪ್ಪ ನೆಕ್ಸ್ಟ್ ಆಯ್ತು, ಇಲ್ಲಿ ನಿಂತ್ಕೊಂಡು ಯಾರ್ಯಾರಿಗೋ ಮಾತಾಡ್ತಾರೆ. ಹಾ ಹೇಳಿ. ನೋಡೋಣ, ಈಗ ಆಗೋವೆಲ್ಲ ಆಗ್ಲಿ, ಆಮೇಲೆ ನೋಡೋಣ, ಉಳಿದಿದ್ದು ಆಮೇಲೆ ನೋಡೋಣ. ಸುಮಾರು ಆಗ್ತದೆ ಈಗ ಒಂದ್ 60% ಆಮೇಲೆ ಉಳಿದಿದ್ದು. ನಕಾಶೆಯಲ್ಲಿ ಇದೆಯಾ? ನಕಾಶೆಯಲ್ಲಿ ಇಲ್ಲ ಅಂದ್ರೆ ಆಗಲ್ಲ, ಸಿವಿಲ್ ಕೋರ್ಟ್ ಹೋಗ್ಬೇಕು. ನಕಾಶೆಯಲ್ಲಿ ಇದ್ರೆ ಹೇಳಿ ಮಾಡ್ಸೋಣ, ಹಿಂದೆ ಇದ್ದು ಅವ್ರು ಮಾಡಕ್ ಬರೋದಿಲ್ಲ. ಸಿವಿಲ್ ಕೋರ್ಟ್ ಇಂದ ನಿಮ್ ಜಮೀನ್ಗೆ ಹೋಗಕ್ ಬರಕ್ ಬೇಕಾದ್ರೆ ಜಮೀನ್ಗೆ ಉಳುಮೆ ಮಾಡಕ್ ಹೋಗಕ್ ಬರಕ್ ಬಿಡ್ಸೋಣ, ಅದ್ ಬಿಟ್ಟು ಅದಕ್ಕೆ ನೀವು ರೋಡ್ ಬಿಡೋದಿಲ್ಲ. ನಿಮ್ ಜಮೀನ್ಗೆ ಹೋಗಕ್ಕೆ ಬರಕ್ಕೆ ಎತ್ತು ಬಂಡಿ ಹೋಗಕ್ಕೆ ವ್ಯವಸ್ಥೆ ಮಾಡೋಣ, ಅಷ್ಟಕ್ಕೆ ಮಾಡೋಣ. ಬಟ್ ರೋಡ್ ಬಿಟ್ಕೊಡಲ್ಲ. ಜಮೀನ್ ಹೋಗ್ ಬರಕ್ ಯಾರು ಅಡ್ಡ ಇದಾರೆ? ಆಯ್ತು, ಜಮೀನ್ ಹೋಗಕ್ ಬಿಡಿಸ್ಕೊಡ್ರಿ ತಹಸೀಲ್ದಾರ್. ಎತ್ತು ಬಂಡಿ ಹೋಗಕ್ಕೆ ಬರಕ್ಕೆ ಅಷ್ಟಕ್ಕೆ ವ್ಯವಸ್ಥೆ ಮಾಡ್ರಿ, ಅವ್ರಿಗೆ ಹೇಳಿ ಬಿಡಿಸ್ಕೊಡ್ರಿ. ಇಲ್ಲ
1 ಕೋಟಿ ಟೆಂಡರ್ ಆಗಿದೆ ಸರ್.
PWD W
ಮಳೆಗಾಲ ಇರೋದ್ರಿಂದ ಪ್ರಾರಂಭ ಆಗಿಲ್ಲ. ಇನ್ನೊಂದು 15 ದಿವಸ ಕಾಮಗಾರಿ ಮುಗಿಯುತ್ತೆ.
PWD
ಆಯ್ತು ಆಯ್ತು, ಕೊಡಿ ಕೊಡಿ ಕೊಡಿ, ಆಯ್ತು. ಕಸ ಎತ್ತುವ ಗಾಡಿಗಳು ಬರುತ್ತಿಲ್ಲ. ಓಕೆ, ನೋಡಿ
ಗಾಡಿ
ಹಳ್ಳಿ. ಓಕೆ
ಮಕ್ಕಳಿಗೆ ಬೆಳಗ್ಗೆ ಬಸ್ಸಲ್ಲಿ ಸಮಸ್ಯೆ ಇದೆ, ಬಸ್ ನಿಲ್ತಾ ಇಲ್ಲ.
ಓಕೆ.
DC KSRTC.
ಮಸಾಣಕ್ಕೆ 3 ಎಕರೆ ಜಾಗ ಇದೆ. ಮೊನ್ನೆ ಸಿದ್ದರಾಮಯ್ಯ ಮೇಡಮ್ ಮನವಿ ಮಾಡಿದೆ, ಇದೊಂದು ಮಸಾಣ ಮಾಡಿಕೊಡಿ ಅಂತ. ತುಂಬಾ ಸಮಸ್ಯೆ ಇದೆ, ಮಸಾಣ ಇದು ಆಗಿದೆ, ಹಂಗೆ ಇದೆ.
ರಿಸರ್ವ್ ಆಗಿಲ್ವಾ?
ಏನಾಗಿದೆ, 4 ಗುಂಟೆ 5 ಗುಂಟೆ ಒತ್ತುವರಿ ಮಾಡ್ಕೊಂಡು 6 ಗುಂಟೆ ಕಮ್ಮಿ ಆಗುತ್ತೆ. 100 ಎಕರೆ ಜಾಗ ಇದೆ.
ಏನ್ರಿ ತಹಸೀಲ್ದಾರ್
ಬೈಪಾಸ್ ಅಲ್ಲಿ ಬೈಪಾಸ್
ನೋಡಿ ನೋಡಿ ಮಾತಾಡ್ಕೊಂಡು ಮಾಡಿ.
ನಾಗಸಮುದ್ರದ ಹತ್ರ ಜಾಗ ಹುಡುಕಿದೀವಿ, ಅದು ಒಂದು ಸ್ಪಾಟಿಗೆ ಕರ್ಕೊಂಡು ಹೋಗಿ ತಗೊಂಡ್ರೆ.
ಹಾ, ಕರೆಕ್ಷನ್ ಹಾಕೊಂಡಿದ್ದೀರಾ? ಅರ್ಜಿ ಕೊಡ್ಬೇಕು ಯಜಮಾನ್ರೆ. ಯಾರು ADLR ಕೊಡ್ಬೇಕಾ DDLR? ಇದನ್ನೇ ಅರ್ಜಿ ಕನ್ವರ್ಟ್ ಮಾಡಕ್ ಬರುತ್ತಾ? ಬರುತ್ತಾ? ಇಲ್ಲ. ಅಪೀಲ್ ಕೇಸೇ ಹಾಕೋಬೇಕು ಯಜಮಾನ್ರೆ, ADLR case ಹಾಕಿ.
ಅದ್ಲು ಬದಲಾಗಿದೆ ಅಂತೇಳಿ ಒಂದು ಕೇಸ್ ಹಾಕೊಳ್ಳಿ. ಕೇಸ್ ಹಾಕಿದಾಗ ಅವ್ರು ನೋಟಿಸ್ ಕೊಟ್ಟು ಹಿಯರಿಂಗ್ ಮಾಡಿ ಮಾಡ್ತಾರೆ. ಇಂದ ಅವ್ರು ADLR DDLR case ಹಾಕೊಳ್ಳಿ. ಇದು ಕೇಸ್.
ಮಾಹಿತಿ ಅವ್ರಿಗೆ ರೈಟಿಂಗ್ ಅಲ್ಲಿ ಹೋದ್ರೆ ಅವ್ರು ನಿಮ್ಮ ಹತ್ರ ಬರ್ತಾರೆ, ಕೆಲವ್ರು ಗೊತ್ತಾಗಲ್ಲ. ಅದೊಂದು ಮಾಡಿ, ತೊಂದರೆ ಇಲ್ಲ, ಅದ್ ಮಾಡಿ. ಅದಕ್ಕೆ
ಹಾ ಹಾ ಏನ್ ಹೇಳಿ, ಏನ್ ವಿಷಯ ಹೇಳಿ? ಹಾ,
ಗೊತ್ತಾಯ್ತು, ಮಾತಾಡ್ತೀನಿ.
ಈಗ ನಾಗರಾಜಣ್ಣವರು ಇಲ್ಲ, ಈಗೆಲ್ಲ ಅಲ್ಲೆಲ್ಲ ಟ್ರೈನು ನಲ್ಲಿಗಳೆಲ್ಲ ಹಚ್ಬಿಟ್ಟಿದೆ ಸರ್. ಇದು ವೈಯಕ್ತಿಕವಾದಂತ ಸಣ್ಣ ಪುಟ್ಟ ಪ್ರಾಬ್ಲಮ್ ಸರ್.
ಅದೇ ಅದೇ ಅವ್ರು ಅದೇ ಹೇಳ್ತಾವ್ರೆ, ಇವರಿಬ್ರು ಅವರ ವ್ಯಾಜ್ಯದಲ್ಲಿ ನಮ್ಮನ್ನ ಎಳಿತಾ ಇದ್ದಾರೆ ಅಂತ ಅವ್ರು ಪ್ರಿನ್ಸಿಪಲ್ ಆಫೀಸರ್.
ಇಲ್ಲಿ ಸಮಾಧಾನ ಇರ್ತದೆ ನೋಡೋಣ ಆಯ್ತು.
ಹೇಳಿ
ಆಯ್ತು ಆಯ್ತು ಆಯ್ತು.
ಗುಂಟೋಪ
ಅಲ್ಲಿ
ಅಲ್ಲ, ಮಾಡ್ಬೋದು, ಇದು ಸಾಲ್ವ್ ಮಾಡ್ಬೋದು.
ನಾನು ಅದಕ್ಕೆ 40 ಅದಕ್ಕೆ ನಾನೇ ಬರಕ್ ಹೇಳಿದ್ದೆ ಸರ್, ನಾನೇ ನಿಮ್ಮ ಹತ್ರ ಇದು ಬರಕ್.
ಏನ್ರಿ ನಿಮ್ ಸಮಸ್ಯೆ ಹೇಳ್ರಿ ಫಸ್ಟ್. ಹಾ, ಈಗ ಈಗ ಎಷ್ಟು ಜನಕ್ಕೆ ಹಕ್ಕುಪತ್ರ ಇಲ್ಲ?
ಕುಮಾರ ಎಷ್ಟು ಹಕ್ಕುಪತ್ರ ಇದಾವೆ?
ಇವ್ರನ್ನ ಸುಮ್ಮನೆ
ಅದೇ ಪ್ರಾಬ್ಲಮ್ ಸರ್. 20 ಜನಕ್ಕೆ ಹಕ್ಕುಪತ್ರ ಇದೆ, ಇನ್ನು 20 ಜನಕ್ಕೆ ಹಕ್ಕುಪತ್ರ ಇದೆ.
ಕೊಡು, ತಾಲೂಕ್ ಪಂಚಾಯತ್ ಕೊಡಕ್ ಬಂದ್ರೆ ಕೊಡಿ, ಇಲ್ಲ ಅಂದ್ರೆ ಕಂದಾಯ ಗ್ರಾಮ ಉಪಗ್ರಾಮದಲ್ಲಿ ಮಾಡಿಸಿ.
ಅಲ್ಲ, ಗುಡ್ಡಕ್ಕೆ ಒಬ್ರಿಗೆ ಅದಕ್ಕೆ ನಾನೇ ಯಾಕಂದ್ರೆ ತಮ್ಮ ಹತ್ರ ಬಂದ್ರೆ ನೀವು ಡೈರೆಕ್ಷನ್ ಕೊಟ್ರೆ ಆ ತರ ಸರಿಯಾಗುತ್ತೆ.
ಅವ್ರ ಪ್ರೊಸೀಜರ್ ಇದೆ. ವೀತ ಮಾಡಕ್ ಅದು ವೀತ ಮಾಡಿ 68 ಅಲ್ಲಿ ಆ ಉಪಗ್ರಾಮ ಮಾಡ್ಕೊಡಿ.
ಓಕೆ, thank you. ಆಯ್ತು ಬಿಡಿ, ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ, ಸರಿನಾ?
ಅವ್ರು ಕೊಡಲ್ಲ ಅಂತಾರೆ, ಲೀಗಲಿ ಅವ್ರು ಕರೆಕ್ಟ್ ಇದ್ದಾರೆ. ಕೊಟ್ರು ಅವ್ರು ಕಣ್ಣು ಮುಚ್ಕೊಂಡು ಮನೆ ಇಲ್ಲ ಅಂತ ಕೊಡ್ಬೇಕು. ಅದ್ರ ಬದಲಿಗೆ ನೀವೇ ಮಾಡ್ಕೊಡಿ.
ಅದೇ 68 ಏನು ಸಾಹೇಬ್ರ ಅದ್ರ ಕುಮಾರಣ್ಣ ಆಗುತ್ತೆ ಮಾಡಲ್ಲ ಎಲ್ಲ ಇರುತ್ತೆ.
ವೀತ ಮಾಡಿ 94D ಅಲ್ಲಿ ಕೊಡಿ. ಅದು ಬಂದಿದೆ. ಏ ಅಮ್ಮ ರೇಸ್ ಫಸ್ಟ್ ಹೇಳಿ, ನಕಾಶೆಯಲ್ಲಿ ಇದೆಯಾ ಇಲ್ವಾ? ಆಯ್ತು ನೋಡ್ರಿ, ಬೇಗ ಮಾಡಿಸಿ. ಓಕೆ,
15 ದಿವಸ ನಿಮ್ಮ ಮನೆಗೆ ಬಂದು ಕಾಫಿ ತಾವು ಬಂದಿದ್ದೀರಿ, ಆಗ್ಲೇ ಹೇಳ್ಬಾರ್ದ? ಆಯ್ತು, ಮಾಡ್ತೀವಿ ಬಿಡಿ, ಮಾಡಿಸ್ತೀವಿ ಬಿಡ್ರಿ,
ಆಗಿಲ್ಲ.
ಮಾಡಿಸ್ಕೊಡ್ತೀವಿ. ಪ್ರಸಾದ್, ಮೊದಲನೇ ಆದ್ಯತೆ ದ್ವಾರದೊಳಗಡೆ ಅಳತೆ ಆಗ್ಬೇಕು.
ಮಂಜೂರು ಆಗದೆ ಖಾತೆ ಹೆಂಗ್ ಮಾಡ್ತಾರೆ? ಏ ಅಪ್ಪ, ಸುಮ್ಮನೆ ಮಿನಿಸ್ಟ್ರಿ ಹೇಳ್ಬಿಟ್ರು ಸುಮ್ಮನೆ ಮ್ಯಾಜಿಕ್ ಆಗಲ್ಲಪ್ಪ.
ಮಾಡಿಸ್ತೀವಿ ಬಿಡಪ್ಪ ಮೇಡಮ್, ಮಾಡಿಸ್ಕೊಡ್ತೀವಿ.
ಯಾಕೆ ಕಾನೂನು ಫಾಲೋ ಮಾಡಿ ದಯವಿಟ್ಟು. ಮಿನಿಸ್ಟರ್ಗೆ ಅರ್ಜಿ ಕೊಟ್ಬಿಟ್ರೆ ನಿಮ್ಗೇನೋ ಅನ್ನಿಸ್ಬೋದು, ಮಿನಿಸ್ಟರ್ ಹೇಳ್ಬಿಟ್ರೆ ಆಗ್ಬಿಡುತ್ತೆ ಅಂತ. ಮಂಜೂರಿ ಆಗಿಲ್ಲ, ಖಾತೆ ಮಾಡ್ಬೇಕಂತೆ. ಮಂಜೂರಿ ಆಗಿ ಫಸ್ಟ್ ಮಂಜೂರಿ ಮಾಡಿಸ್ಕೊ, ಆಮೇಲೆ ಖಾತೆ. ಮಂಜೂರಿ ಯಾಕಾಗಿಲ್ಲ ನಿಂದು? ಅದಾಗ್ಲಿ, ಅದು ಇತ್ಯರ್ಥ ಆಗ್ಲಿ. ಅದು ರಿಜೆಕ್ಟ್ ಆಗಿದ್ಯಾ ಇನ್ನೂ ಇದೆಯಾ?
ಇಲ್ಲ ಸರ್, ಡಿಸಿಷನಲ್ ಎಂಟ್ರಿ ಇಲ್ಲ, ಕೇಸ್ಗಳು ತಪ್ಪಿನವರೇ ತಪ್ಪಿಲ್ಲ.
ಆ ಕಾಡ್ಕೋಣ. ಹಾ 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 ಕೊಟ್ಟಿಲ್ವಾ ಪರಿಹಾರ? ಪರಿಹಾರ ಕೊಟ್ಟಿಲ್ವಾ? ಹಾ, ಎಷ್ಟು? ಹಾ, ಬಟ್ ಮೇಜರ್ ಇಂಜುರಿ ಇದೆ ನೋಡಿ, ಡಿಸಬಿಲಿಟಿ ಆಗಿದ್ಯಾ?
ಆಯ್ತಲ್ಲ? ಹೇಳ್ತಿದ್ದಾರೆ ಸರ್, ಕಾಂಪೌಂಡ್ ಬಂದ್ಕೊಂಡಿದ್ದೆ, ಸಾಲು ಮಾಡಿದ್ವಿ ಸರ್. ಎಲ್ಲಿದೆ
ಟೆಂಡರ್ ಅಲ್ಲಿ ಏನಿದೆ?
ಇದು? ಯುವರಾಜ್, ಇದೇನ್ರಿ
ಆಯ್ತಪ್ಪ, ಹೇಳಿದ್ದೀನಿ.
ಶ್ರೀದೇವಿ ನಿಲಯ. ಇದು ನೀವೇ ನಿಮ್ಗೆ ಬಂದು 25% ಇದು ಮಾಡಿಸ್ಕೊ.
ವಾಶ್ ಆಗಿ ಏನ್ ಆಮೇಲೆ ಅಲ್ಲಿ ಹೋಗ್ಬಿಡುತ್ತೆ.
ಶ್ರೀದೇವಿ ಬಂದು
ನೀವು ಅರ್ಜೆಂಟ್ ಡ್ಯೂಟಿ ಅಂದ್ರೆ ಯಾವ್ದೇ
ಸಬ್ ರಿಜಿಸ್ಟ್ರಾರ್ ಯಾವ್ದೇ ಗಮನ ಹೋಬ್ಳಿಯಲ್ಲೇ ಇರೋದು.
ಸಾಹೇಬ್ರಿಗೆ ನೀವೇನ್ ಕೇಳ್ತಿದ್ದೀರಿ, ಮನವಿ ಮಾಡಿದ್ದೀವಿ. ಅದು ಅನುದಾನ ಲಭ್ಯತೆ ಮಾಡ್ಕೊಟ್ಟು ಎಲ್ಲ ನೋಡಿ, ಅದು BCM ಇಲಾಖೆ ಅಡಿನಲ್ಲಿ ಬರ್ತಕ್ಕಂಥದ್ದು.
ದೇವಸ್ಥಾನ ಬೋರ್ಡ್.
ಮಾಡಿಸ್ಕೊಡ ಮಾಡ ಬಿಡೋದಿಲ್ಲ.
ಅಲ್ಲಿ ದೇವಸ್ಥಾನದಲ್ಲಿ ದುಡ್ಡು
ಓಕೆ.
ಯಾರಪ್ಪ?
ಇದನ್ನು ನಾವು ಮುಟ್ಟಂಗಿಲ್ಲ, ಸ್ಟೇಟ್ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಇದು.
ವಜ್ರಾಯ ತಹಸೀಲ್ದಾರ್.
ಇದು ಸರ್, ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಬರುತ್ತೆ ಸರ್, ಆರ್ಕಾಲಜಿ ಸೆಂಟ್ರಲ್ ಬರುತ್ತೆ, ನಾವು ಮುಟ್ಟಂಗಿಲ್ಲ. ಇಲ್ಲ ಸರ್, ನಾವು ಮಾಡಂಗಿಲ್ಲ.
ದುಡ್ಡಿದ್ರೆ ಅವ್ರಿಗೊಂದು ಬೋರ್ ಹಾಕ್ಸಕ್ಕಾಗುತ್ತೆ ನಮ್ಮ ಲಕ್ಷ್ಮೀ ಸ್ವಾಮಿ.
ನೀರು.
ಏ ಇದೇ ಸ್ವಾಮಿ, ಆಯ್ತು, ಈಗ ಬೋರ್ ಆದ್ರೂ ಹಾಕ್ಸಕ್ಕಾಗತ್ತೆ ನಮ್ಮ ಬೋರ್
ಕುಡಿಯೋ ನೀರು ತೊಂದ್ರೆ ಇಲ್ಲ ಸರ್. ಕಾಂಕ್ರೀಟ್ ರೋಡ್ ಮಾಡಿಸ್ತೀವಿ, ಅದಕ್ಕೆ ಮಾಡಿಸ್ತೀವಿ ಅಂದ್ರೆ
ತಗೋಬೋದಲ್ಲಮ್ಮ ನಿಮ್ಮಲ್ಲಿ ಅಲ್ಲಮ್ಮ, ದೇವಸ್ಥಾನ ರಥ ಬೀದಿ ಅಮ್ಮ.
ಅದು ಪಂಚಾಯತಿಗೆ ಬರುತ್ತಾ?
ಅಲ್ಲೊಂದು 300 ಮೀಟರ್ ಕಾಂಕ್ರೀಟ್ ರೋಡ್ ಆಗ್ಬೇಕಾಗಿದೆ ಸರ್. ಈಗ ಇಬ್ರು ಸೇರ್ತಿದ್ವಿ ಅದಕ್ಕೆ.
MLA ಅವ್ರು ಮಾಡ್ತೀವಿ ಅಂದ್ರೆ ಅವ್ರು ಯಾರಪ್ಪ ಮೆಡಿಕಲ್ ಆಫೀಸರು?
ಹೇಳಿದೆ ಹೇಳಿ.
ಮೆಡಿಕಲ್ ಆಫೀಸರ್ ಅದೇ ಅವ್ರದ್ದು. ಅವ್ರದ್ದೇನೋ ನೋಡಿಪ್ಪ, ಯಾರೋ ಹಂಗೆ ಹಂಗೆ ಹೊಡೆದು ಏನೋ ಸರ್ಟಿಫಿಕೇಟ್ ಕೊಟ್ರೆ
ಯುವರಾಜ್ ಅದು ಕಾಡ್ಕೊಡ ಹ್ಯುಮ್ಯಾನಿಟಿ ಒಂದು ಮಾಡ್ಬೇಕು, ಯಾಕಂದ್ರೆ
ಅಲ್ಲ, ಕರೆಕ್ಟ್, ಹಂಗೆ ಮಾಡಿ. ನಾನೇನ್ ನೀವು ಶಾರ್ಟ್ ಕಟ್ ಮಾಡಿ ಅಂತ ನಾನ್ ಹೇಳಲ್ಲ. ಬಾಲಣ್ಣ ಹೇಳ್ತಾ ಇದ್ದಾರೆ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್. ನಾನ್ ಹೇಳೋದ್ ಯಾವಾಗಾದ್ರೆ ಅವಾಗ ಮಾಡ್ಕೊಡ್ರಿ ಅಷ್ಟೇ.
ನೀವು ಹೇಳೋದು ಇಲ್ಲ, ಇದು ಬಿಟ್ಟು ಹೇಳೋದು ಇಲ್ಲ ಅಲ್ಲಿ.
ಎಷ್ಟ್ ದಿನ ಆಯ್ತಪ್ಪ ಅದಾಗಿ? ಆ ಹುಡುಗ ಎದ್ದೋದ?
ಇಲ್ಲ, ಹೋದ
ತಿಂಗಳಾಯ್ತು.
ಅವತ್ತೇ 60,000 ಕೂಡ ಇಮಿಡಿಯೇಟ್ ಕೊಡು.
ಈಗ DCF ಅವರು 60,000 ಮಾತ್ರ ಪ್ರಾವಿಷನ್ ಈಗ.
ಸರ್.
60,000 ಮಾತ್ರ.
ಹೌದು.
ಎಷ್ಟು ತನಕ ಕೊಡ್ಬೋದು ಸರ್?
ಅಲ್ಲ, ಆಯ್ತು. ಈಗ DC ಅವರು ಹೇಳೋದು ಪ್ರಾಕ್ಟಿಕಲಿ ಹೇಳ್ತಾ ಇದ್ದಾರೆ.
ಅವ್ರ ಕೈಯಲ್ಲಿ ಕೆಲಸಕ್ಕೆ ಬರ್ತಾ ಇದೆ.
ಈಗ ಅವರು ಒಂದ್ ತಿಂಗಳಾಗಿ ಇನ್ನೂ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ. ಫ್ಯಾಮಿಲಿ ಮೆಂಬರ್ ಅಲ್ಲಿ ಇರ್ಬೇಕು ಟ್ರೀಟ್ಮೆಂಟ್ ಗೆ. ಬ್ಯಾಂಗ್ಳೂರಲ್ಲಿ ತಗೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ಸೊ ಈಗ ಅದು.